ಎಪ್ಪತ್ತೈದನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಸಂಭ್ರಮದಲ್ಲಿದೆ ನಾಡಿನ ಜನತೆ. ಅಮೃತ ಮಹೋತ್ಸವದ ಸವಿನೆನಪಿನಲ್ಲಿ ನೆಲ್ಯಾಡಿ ಮತ್ತು ಸುತ್ತಮುತ್ತಲಿನ ಶಾಲಾ ಕಾಲೇಜುಗಳ ಸಂಘ ಸಂಸ್ಥೆಗಳ ಸಂಭ್ರಮಾಚರಣೆಯ ಮಧ್ಯೆ ನಾವಿದ್ದೇವೆ. ಸ್ವಾತಂತ್ರ್ಯದ ಹೆಮ್ಮೆಯ ಪ್ರತೀಕವಾದ ತ್ರಿವರ್ಣ ಧ್ವಜಕ್ಕೆ ಎಲ್ಲೆಲ್ಲೂ ನಮನ ಸಲ್ಲಿಸಲಾಗುತ್ತಿದೆ. ಅಮೃತ ಮಹೋತ್ಸವದ ಸವಿನೆನಪಿಗಾಗಿ ರಾಷ್ಟ್ರವ್ಯಾಪಿ ಮನೆ ಮನೆಯಲ್ಲೂ ಹರ್ ಘರ್ ತಿರಂಗ್ ರಾರಾಜಿಸುತ್ತಿದೆ.
ಈ ವರ್ಷ ನಮಗೆ ಬಹಳ ಒಂದು ಉತ್ಸಾಹದ ವರ್ಷ. ಯಾಕಂತ ಹೇಳಿದರೆ ಎಪ್ಪತ್ತೈದು ವರ್ಷಗಳನ್ನು ನಾವು ಸ್ವತಂತ್ರ ಭಾರತದಲ್ಲಿ ನಾವು ಬದುಕಿದ್ದೇವೆ ಹೇಳುವಂಥ ಸಂತೋಷ. ಎಪ್ಪತ್ತೈದು ವರ್ಷ ಪ್ರಾಯದ ನನಗೆ, ನಾನು ಚಿಕ್ಕಂದಿನಿಂದ ಇದರ ಅಭಿವೃದ್ಧಿಯನ್ನು ಕಂಡಿದ್ದೇನೆ. ದಾರಿದ್ರ್ಯದಿಂದ ಹಿಡಿದು ಇಲ್ಲಿವರೆಗಿನ ಬೆಳವಣಿಗೆಯನ್ನು ಒಂದೊಂದು ಘಟ್ಟದಲ್ಲಿ ಅದನ್ನು ಕಂಡಿದ್ದೇನೆ. ಅನೇಕರು ಇಲ್ಲಿ ಕಷ್ಟ ಅನುಭವಿಸಿದ್ದನ್ನು ಕಂಡಿದ್ದೇನೆ. ಈಗ ಜನ ಸುಖವಾಗಿ ಬದುಕುವುದನ್ನು ಕೂಡ ಕಂಡಿದ್ದೇನೆ. ಹಾಗಾಗಿ ಈ ಒಂದು ಸುಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಸ್ಫೂರ್ತಿಯನ್ನು ತುಂಬುವಂತೆ ಶಾಲೆಯಲ್ಲಿ ಅನೇಕ ಕಾರ್ಯಕ್ರಮವನ್ನು ಹಾರೈ ನಾವು ನೆರವೇರಿಸಿಕೊಂಡಿದ್ದೇವೆ. ಇದು ಅವರಿಗೆ ಒಂದು ಸ್ಫೂರ್ತಿಯಾಗಲಿ, ದೇಶ ಪ್ರೇಮವನ್ನು ಬೆಳೆಸಿಕೊಳ್ಳಿ, ಮುಂದಿನ ನಾಗರಿಕರು ಉತ್ತಮ ನಾಗರಿಕರಾಗಿ ಒಳ್ಳೆಯ ಸಂಸ್ಕಾರಯುತರಾಗಿ ಬದುಕುವ ಹಾಗೆ ಆಗಲಿ ಹೇಳುವಂಥ ನಮ್ಮ ಉದ್ದೇಶ. ನಾವೆಲ್ಲ ಒಟ್ಟಿಗೆ ಬದುಕಬೇಕು, ಯಾವುದೇ ಕೋಮು ಭಾವನೆಗಳನ್ನು ಇಟ್ಟುಕೊಳ್ಳದೆ ಸೌಹಾರ್ದತೆಯಿಂದ ಬದುಕಬೇಕು. ಅದಕ್ಕಾಗಿ ಎಲ್ಲರಿಗೂ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಹೇಳಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಇವತ್ತು ನಾವು ಅನುಭವಿಸಿರುವಂಥ ಸ್ವಾತಂತ್ರ್ಯ ಅನೇಕ ವ್ಯಕ್ತಿಗಳ ಬೆವರಿನ ಫಲ, ರಕ್ತದ ಫಲ. ಉತ್ತಮ ಒಂದು ಭಾರತವನ್ನು ಕಟ್ಟಿ ಪ್ರಪಂಚಕ್ಕೆ ಮಾದರಿಯಾಗೋಣ ಎಂಬಂಥ ಆಶಯದೊಂದಿಗೆ ನಾನು ಎಲ್ರಿಗೂ ಮಗದೊಮ್ಮೆ ಶುಭಾಶಯವನ್ನು ಕೋರುತ್ತಾ ಮಾತುಗಳಿಗೆ ಪೂರ್ಣವಿರಾಮ ಹಾಕ್ತೇನೆ. ವಂದನೆಗಳು. ಜೈ ಹಿಂದ್.
ಸ್ವಾತಂತ್ರ್ಯ ಸಿಕ್ಕಿ ನಮಗೆ ಎಪ್ಪತ್ತೈದು ವರ್ಷಗಳ ಆಚರಣೆಯನ್ನು ನಾವು ಬಹಳ ಸಂಭ್ರಮದಿಂದ, ಸಡಗರದಿಂದ ಮಾಡ್ತಾ ಇದ್ದೇವೆ. ನಮ್ಮ ಎಲ್ಲ ಈ ಒಂದು ಸಂಭ್ರಮವನ್ನು, ಸಡಗರವನ್ನು ನೋಡಿದಾಗ ಮೈ ರೋಮಾಂಚನ ಆಗ್ತದೆ. ಆ ರೀತಿಯ ಒಂದು ಸಂಭ್ರಮ, ಸಡಗರ ಪ್ರತಿ ಮನೆ ಮನೆಗಳಲ್ಲಿಯೂ ಕೂಡ ರಾಷ್ಟ್ರಧ್ವಜಗಳನ್ನು ಮುಗಿಲೆತ್ತರಕ್ಕೆ ಹಾರಿಸ್ತಕ್ಕಂತಹ ಬಹಳ ಸುಂದರವಾದಂತಹ ಒಂದು ಕಾರ್ಯಕ್ರಮ ಅಮೃತ ಮಹೋತ್ಸವ ಮೂಡಿಬಂದಿದೆ. ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂತಹ, ಪ್ರಾಣತ್ಯಾಗ ಮಾಡಿದಂತಹ ಅದೆಷ್ಟೋ ಸ್ವಾತಂತ್ರ್ಯ ವೀರರು, ನಮ್ಮ ಯೋಧರು, ನಮ್ಮ ದೇಶಕ್ಕೋಸ್ಕರ ಬಲಿದಾನ ಮಾಡಿದಂತಹ ಯೋಧರು, ಇವರಿಗೆಲ್ಲರಿಗೂ ಕೂಡ ನಾವು ಇವತ್ತು ಏನು ಕಾರ್ಯಕ್ರಮಗಳನ್ನು ಮಾಡ್ತೇವೆಯೋ ಎಲ್ಲ ಕಾರ್ಯಕ್ರಮ ಕೂಡ ಅವರಿಗೆ ಸಮರ್ಪಣೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ದೇಶದ ಸಮಸ್ತ ಪ್ರಜೆಗಳಿಗೆ, ನಾಗರಿಕರಿಗೆ ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ.
ಭಾರತ ತನ್ನ ಸ್ವಾತಂತ್ರ್ಯದ ಅಮೃತ ಮಹೋತ್ಸವವನ್ನು ಆಚರಿಸುವಂತಹ ಈ ಸಂಭ್ರಮದ ಸಂದರ್ಭದಲ್ಲಿ ಜಗತ್ತಿನಾದ್ಯಂತ ಇರುವಂತಹ ಎಲ್ಲ ಭಾರತೀಯ ಬಂಧುಗಳಿಗೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ.
seventy-fifth anniversary of our independence, Azadi Ka Amrit Mahotsav. On behalf of Bethany Institutions Nelyadi, the school, P U College, I T I, the degree college, I wish all of you the heartfelt greetings of the day. Har Ghar Tiranga, the great campaign must lead to Har Dil Tiranga. Let our hearts have the unfurling of the national flag as well as the national ethos. God bless our nation. Happy Independence Day.
This day is very important for Bethany Ashram, and also considering our Indian nation, we are celebrating seventy-fifth Independence Day, and uh, Bethany is celebrating her hundred and third birthday for today. Uh, considering this day, it's a very uh, important day and also blessed day for us. So we are celebrating this seventy-fifth Independence Day. We are proud to be an Indian, and we are celebrating this with all our students, staff and students and parents. And we are giving a good message to our children that we are, we have to be proud to be an Indian always, and uh, in our behavior, in our attitude, and also in the respect and reverence to the nation. So this is the great message that we are giving our students and to the nation. God bless you and wish you all a happy Independence Day.
ಇವತ್ತು ಭಾರತವನ್ನು ಇಡೀ ವಿಶ್ವವೇ ನೋಡುವ ಹಾಗೆ, ವಿಶ್ವಗುರುವಾಗಿ ನೋಡುವ ಒಂದು ದಿನಗಳು ಬಂದಿವೆ. ನಾವು ದೇಶಕ್ಕಾಗಿ ಏನು ಮಾಡ್ತೇವೆ ಅನ್ನೋದು ಹೆಚ್ಚು ಹೆಚ್ಚು ಮುಖ್ಯ. ದೇಶ ನಮಗೆ ಏನು ಕೊಡ್ತದೆ ಅನ್ನೋದಕ್ಕಿಂತಲೂ ನಾವು ದೇಶಕ್ಕಾಗಿ ದೇಶಕ್ಕೋಸ್ಕರ ಏನು ಮಾಡ್ತೇವೆ ಅಂತ ಹೇಳುವಂಥ ಒಂದು ಯೋಚನೆಯನ್ನು ನಾವು ಇವತ್ತು ಮಾಡಬೇಕಾಗಿದೆ. ಎಲ್ರಿಗೂ ಭಾರತದ ಸ್ವಾತಂತ್ರ್ಯೋತ್ಸವದ ಎಪ್ಪತ್ತೈದು ವರ್ಷ ಎಪ್ಪತ್ತೈದನೇ ವರ್ಷದ ಸ್ವ ಶುಭಾಶಯಗಳನ್ನು ಕೋರ್ ಕೋರ್ತೇನೆ.
ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವವನ್ನು ನಾವು ಈ ನೆಲ್ಯಾಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆಸ್ತಾ ಇದ್ದೇವೆ. ಇವತ್ತಿನ ಈ ದಿನ ನಮಗೆಲ್ಲರಿಗೂ ತುಂಬ ಸಂತೋಷದ ದಿವಸ. ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೈದು ವರ್ಷ ಆಯಿತು. ಅದರ ಒಂದು ಸವಿ ನೆನಪಿಗಾಗಿ ಈ ವರ್ಷ ನಮ್ಮ ದೇಶದಾದ್ಯಂತ ಅತ್ಯಂತ ಸಂತೋಷದಿಂದ ಮತ್ತು ಸಡಗರದಿಂದ ಈ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೇವೆ. ನಮ್ಮ ಶಾಲೆಯಲ್ಲಿ ಕೂಡ ಅತ್ಯಂತ ಉತ್ಸುಕತೆಯಿಂದ ಎಲ್ಲ ಜನರ ಸಹಾಯ ಸಹಕಾರದೊಂದಿಗೆ ಎಲ್ಲ ಭಾರತೀಯರನ್ನು ಒಟ್ಟು ಸೇರಿಸಿಕೊಂಡು ಇಲ್ಲಿ ಈ ದೇಶ ಈ ದೇಶದ ಸ್ವಾತಂತ್ರ್ಯೋತ್ಸವವನ್ನು ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೇವೆ. ಈ ಸೇರಿದಂಥ ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯವನ್ನು ಕೋರುತ್ತಾ.
ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಶುಭಾಶಯವನ್ನು ಕೋರುತ್ತಾ, ಈ ದಿನ ನಮ್ಮ ಶಾಲೆಯಲ್ಲಿ ಎಪ್ಪತ್ತೈದನೇ ಅಮೃತ ಮಹೋತ್ಸವದ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ನಮ್ಮೆಲ್ಲ ವಿದ್ಯಾರ್ಥಿಗಳು ತಮ್ಮ ಮನೆಗಳಲ್ಲಿ ರಾಷ್ಟ್ರಧ್ವಜವನ್ನು ಅರಳಿಸುವ ಮೂಲಕ ಮೂರು ದಿನಗಳಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಈ ದಿನವನ್ನು ಕೂಡ ನಾವು ಬಹಳ ವಿಜೃಂಭಣೆಯಿಂದ ನಮ್ಮ ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ನಡೆಸ್ತಾ ಇದ್ದೇವೆ. ಒಬ್ಬ ನಿವೃತ್ತ ಸೈನಿಕರನ್ನು ಸನ್ಮಾನಿಸುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ವಿಶೇಷ ರೀತಿಯಲ್ಲಿ ನಾವು ಈ ದಿನ ಹಮ್ಮಿಕೊಳ್ತಾ ಇದ್ದೇವೆ. ಎಲ್ಲರಿಗೂ ಎಪ್ಪತ್ತೈದನೇ ಅಮೃತದ ಮತ್ತೊಮ್ಮೆ ಶುಭಾಶಯ ಕೋರಿ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.
ನೆಲ್ಯಾಡಿಯ ರಾಜಬೀದಿ ಎಪ್ಪತ್ತೈದರಲ್ಲಿ ಸಾಗಿ ಬರ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಸೂರ್ಯನಗರ ವಿದ್ಯಾರ್ಥಿಗಳು, ಮಾತಾಜಿಗಳು, ಶ್ರೀಮಾನ್ಗಳು, ಎಲ್ಲ ವಿದ್ಯಾಭಿಮಾನಿಗಳು, ರಾಷ್ಟ್ರಭಕ್ತ ದೇಶಾಭಿಮಾನಿಗಳು, ನೆಲ್ಯಾಡಿಯ ವರ್ತಕ ಸಂಘದವರು ಇಡೀ ಕಾರ್ಯಕ್ರಮದಲ್ಲಿ ಒಂದು ವ್ಯವಸ್ಥೆಯನ್ನು ನೆಲ್ಯಾಡಿಯ ಈ ಶುಭ ಸಂದರ್ಭದಲ್ಲಿ ಎಪ್ಪತ್ತೈದು ಜನ ವೀರರನ್ನ, ಈ ದೇಶಕ್ಕಾಗಿ ಪ್ರಾಣವನ್ನ ತೆತ್ತ ವೀರರನ್ನ ಫ್ಲೆಕ್ಸ್ ಅನ್ನ ನಾವು ಇಡೀ ಮೆರವಣಿಗೆ ಉದ್ದಕ್ಕೂ ನಾವು ಅದನ್ನ ತೋರಿಸುವಂತ ಪ್ರಯತ್ನ ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಸಕ್ರಿಯವಾಗಿ ತೊಡಗಿಸಿಕೊಂಡು ಈ ಕಾರ್ಯಕ್ರಮವನ್ನು ಬಿತ್ತರ ಮಾಡ್ತಾ ಇದ್ದಾರೆ. ನಿಮ್ಮನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಂಡು ಅಭಿನಂದಿಸ್ತಾ ಇದ್ದಾವೆ. ಎಲ್ಲ ಪೋಷಕರು ಮತ್ತು ಮಕ್ಕಳು ಮೆರವಣಿಗೆಯನ್ನ ಪ್ರಾರಂಭ ಮಾಡಿದೆ. ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ.
ದೇಶ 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 ದೇಶ.
ವಂದೇ ಮಾತರಂ ಮಾತರಂ ವಂದೇ ಮಾತರಂ.
बोलो भारत माता की जय। बोलो भारत माता की जय। वंदे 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 महात्मा गांधी की।
ಈ ವರ್ಷ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದ ಸ್ವಾತಂತ್ರ್ಯೋತ್ಸವವನ್ನು ಗಾಂಧಿ ಮೈದಾನದಲ್ಲಿ ಬಹಳ ವಿಜೃಂಭಣೆಯಿಂದ ನೆರವೇರಿಸಿದ್ದಾರೆ. ಈ ವರ್ಷ ಗಾಂಧಿ ಮೈದಾನದಲ್ಲಿ ವಿ ವಿ ಘಟಕದ ಕಾಲೇಜ್ ವಿದ್ಯಾರ್ಥಿಗಳು, ಸಂತ ಜಾರ್ಜ್ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು, ಅದೇ ರೀತಿ ಗೆಳೆಯರ ಬಳಗ, ಜೆ ಸಿ ಐ ನೆಲ್ಯಾಡಿ, ಅದೇ ರೀತಿ senior J C J C I chamber international Nelyadi, ಅದೇ ರೀತಿ ವಿವಿಧ ಸಂಘ ಸಂಸ್ಥೆಗಳು ಕೂಡಿಕೊಂಡು ಈ ವರ್ಷ ಈ ಒಂದು ಅಮೃತ ಮಹೋತ್ಸವವನ್ನು ಧ್ವಜಾರೋಹಣ ಮಾಡುವುದರ ಮೂಲಕ ಗಾಂಧಿಗೆ ಮಾಲಾರ್ಪಣೆ ಮಾಡಿ ಈ ವರ್ಷ ಬಹಳ ವಿಜೃಂಭಣೆಯಿಂದ ಈ ವರ್ಷ ನಡೆದಿದೆ. ಸ್ವಾತಂತ್ರ್ಯೋತ್ಸವವನ್ನು ನಾವು ಜನರಿಗೆ ಮತ್ತು ನಮ್ಮ ಮಕ್ಕಳಿಗೆ ಆ ನಮ್ಮ ಪೂರ್ವಜರು ಮಾಡಿಕೊಟ್ಟಂತಹ, ದೊರಕಿಸಿಕೊಟ್ಟಂತಹ ಆ ಕಷ್ಟದಿಂದ ಸಿಕ್ಕಿದಂತಹ ಸ್ವಾತಂತ್ರ್ಯೋತ್ಸವದ ಬಗ್ಗೆ ನಾವು ಈಗ ಮ ಅವರಿಗೆ ಮನವರಿಕೆ ಮಾಡಿಕೊಂಡು ಮಕ್ಕಳಿಗೆ ಈ ಸ್ವಾತಂತ್ರ್ಯೋತ್ಸವದ ಬಗ್ಗೆ ತಿಳಿ ಹೇಳುವ ಕೆಲಸ ನಮ್ಮಿಂದ ಮಾಡಬೇಕಾಗಿದೆ. ಮಕ್ಕಳು ಅದರ ಬಗ್ಗೆ ತಿಳಿದುಕೊಂಡು ರಾಷ್ಟ್ರಪ್ರೇಮ, ನಮ್ಮ ದೇಶದ ಅಭಿಮಾನ ಅವರಿಗೆ ಸಣ್ಣದಿಂದಲೇ ಮೂಡಿ ಬಂದಾಗ ಮಾತ್ರ ಈ ದೇಶಕ್ಕೆ ನಾವು ಕೊಟ್ಟ ಕೊಟ್ಟು ಕೊಡುವಂತಹ ಮೊದಲ ಸ್ವಾತಂತ್ರ್ಯವೇ ಅದು. ಆದ್ದರಿಂದ ಈ ವರ್ಷ ನೆಲ್ಯಾಡಿ ಈ ಗಾಂಧಿ ಮೈದಾನದಲ್ಲಿ ಪ್ರತಿ ವರ್ಷದಂತೆ ಅಲ್ಲ, ಈ ವರ್ಷ ವಿಶೇಷವಾಗಿ ಒಂದು ಎಲ್ಲ ಸಂಘ ಸಂಸ್ಥೆಗಳನ್ನು ಸೇರಿಸಿಕೊಂಡು ಈ ಒಂದು ಸ್ವಾತಂತ್ರ್ಯೋತ್ಸವ ಸಂಭ್ರಮವನ್ನು ಆಚರಿಸಿದ್ದೇವೆ.